ಆದ ಡೇವಿಡ್ ಅಂತವ್ರು ಇದ್ದಾರೆ. ಹಾಗಾಗಿ ಅವರಿಗೆ ಒಳ್ಳೇದಾಗಿ ಅವರಿಂದ ಒಳ್ಳೆ ಕಾರ್ಯಕ್ರಮಗಳು ಮೂಡಿ ಬರಲಿ ಅಂತ ಹೇಳಿ ಅವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀನಿ.
C S, D C T, R ಸಿಗಳು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ರಿ. ನಿಜವಾಗ್ಲೂ ಕೂಡ ಇದು ಒಂದು ಒಳ್ಳೆ ಸರಳ ಸುಂದರವಾದಂಥ ಕಾರ್ಯಕ್ರಮ ಇವತ್ತಿಂದ ಆಗ್ತಾ ಇದೆ. ಹೇಳಿ ಕೇಳಿ ನಮ್ಮ ಡೇವಿಡ್ ನಿನ್ನ ಉತ್ಸಾಹಿ ಯುವಕ, ಆದ್ರೂ ಕೂಡ ಇನ್ನೂ ಸ್ವಲ್ಪ ಹುಡುಗ ಬುದ್ಧಿ ಇದೆ ಅವನಿಗೆ. ಆದ್ರೂ ಕೂಡ ನಾನು ಅಲ್ಲಲ್ಲೇ ಅವನ್ನ ಬೈತಾ ಇರ್ತೀನಿ, ಇನ್ನೂ ಸ್ವಲ್ಪ ದೊಡ್ಡದಾಗ್ಬೇಕು ಕಣಪ್ಪ ಅಂತ. ಏನು ಮಾಡೋಕ್ಕಾಗಲ್ಲ, ಅದು ಅವರ ತಂದೆ ತಾಯಿ ಹಂಗೆ ಬೆಳೆಸಿದ್ದಾರೆ ಅವನ್ನ. ಆದ್ರೂ ಕೂಡ ಈ ಅವನು ಚಿಕ್ಕ ವಯಸ್ಸಿನಲ್ಲೇ ಇತರ ಚಟುವಟಿಕೆ ಜೊತೆಗೆ ಒಂದು ಪ್ರತಿಭಾಂಜಲಿ ಅಂತಕ್ಕಂಥ ಒಂದು ಸಂಗೀತ ಶಾಲೆಯನ್ನು ತೆರೆದು ನಮ್ಮ ಮಂಡ್ಯದಲ್ಲಿ ಸಾವಿರಾರು ಜನರ ಗಾಯಕರನ್ನು ಹುಟ್ಟಾಕಿದ್ದಾನೆ. ಅದಕ್ಕೆ ನಾವೆಲ್ಲರೂ ಕೂಡ ಅವನಿಗೆ ಹ್ಯಾಟ್ಸಪ್ ಹೇಳಲೇಬೇಕು. ನಿಜಕ್ಕೂ ಕೂಡ ಇದು ಬಹಳ ಆ, ಸಣ್ಣ ಕೆಲಸ ಅಲ್ಲ ಇದು. ಸಾವಿರಾರು ಜನ ನೋಡಿ, ಇವತ್ತೆಲ್ಲ ಜೀ ಕನ್ನಡದಲ್ಲಿ ಇದು ಬರ್ತಲ್ಲಪ್ಪ, ಯಾವ್ದದು ಸರಿಗಮಪನಲ್ಲಿ ಇಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಸ್ಟೂಡೆಂಟ್ಸ್ ಆಯ್ಕೆ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಅದನ್ನ ಮರೆಯುವಾಗೆ ಇಲ್ಲ. ಹಾಗಾಗಿ ಅವನು ನಾನು ನನ್ನ ಆ, ಪ್ರತಿಭಾಂಜಲಿ ಹೆಸರಲ್ಲಿ ಒಂದು ಅಲಯನ್ಸ್ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಬೆಂತಟ್ಟಿ ನೀನು ಮಾಡಪ್ಪ ಅಂತ ಹೇಳ್ದ. ಹಾಗಾಗಿ ಆ ಒಂದು ಸಂಸ್ಥೆಯನ್ನು ಮಾಡಿದ್ದಾನೆ. ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ. ಮತ್ತೆ ಇನ್ನೊಂದು, ಸಂಗೀತಕ್ಕೆ ಈ ಜಗತ್ತಿನ ಎಲ್ಲ ನೋವನ್ನು ಕೂಡ ಮರೆಸುವಂತ ಶಕ್ತಿ ಇದೆ, ಒಪ್ಕೋತೀರಾ? ಹಾಗಾಗಿ ನೀವೆಲ್ಲರೂ ಕೂಡ ಹೇಳಿ ಕೇಳಿ ಸಂಗೀತಗಾರರೇ. ಹಾಗಾಗಿ ನೀವು ಈ ಜಗತ್ತಿನ ಎಲ್ಲ ಜನರ ನೋವನ್ನು ಮರೆಸುವಂತ ಒಂದು ಕೆಲಸವನ್ನ ಮಾಡಿ ಹಾಗೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಇವತ್ತು ಅಧ್ಯಕ್ಷರಾಗಿ ನಮ್ಮ ಸಂತು ಆಯ್ಕೆಯಾಗಿದ್ದಾರೆ, ಮತ್ತೆ ಆ, ಧನಂಜಯ ಆ, ಖಜಾಂಚಿ, ಮತ್ತೆ ಕಾರ್ಯದರ್ಶಿಯಾಗಿ ಐಶ್ವರ್ಯ. ಎಲ್ಲರೂ ಕೂಡ ಗಾಯಕರೇ. ಯಾಕೆಂದ್ರೆ ನಮ್ಮಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೆ ಎಲ್ಲರೂ ಕೂಡ ಆ, ಒಂದು ಇದನ್ನ ಹಾಡಾಡ್ಲಿಕ್ಕೆ ಸಮೂಹ ಗಾನದಲ್ಲಿ ಎಲ್ಲರೂ ಕೂಡ ಬರ್ತಾರೆ. ಹಾಗಾಗಿ ಆ, ಐಶ್ವರ್ಯ ಕಾರ್ಯದರ್ಶಿಗೆ, ಖಜಾಂಚಿ ಧನಂಜಯ, ಮತ್ತೆ ಉಪಾಧ್ಯಕ್ಷರು ನಮ್ಮ ಧನಂಜಯವರ ಆ, ಆ, ಮಡದಿ, ಮತ್ತೆ ಆ, ಅವ್ರಿಗೂ ಕೂಡ ಆ, ಶುಭ ಹಾರೈಸ್ತಾ ಇವತ್ತೇನು ಎಲ್ಲ ಹದಿನೈದು ಜನ ಸದಸ್ಯರು ನಿಮ್ಗೆಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ನೀವು ಜನಗಳಿಗೆ ಒಳ್ಳೇದು ಮಾಡೋದನ್ನ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೊದಲನೇದಾಗಿ ನಾಗರಾಜ್ ವಿ ಬೈರಿ ಸರ್ ಅವರಿಗೆ, ಮಾದೇಗೌಡರು ಸರ್ ಅವರಿಗೆ ನನ್ನ ನಮಸ್ಕಾರಗಳು. ಹನುಮಂತ ಸರ್ ನಮಗೆ ಈ ಪ್ರತಿಭಾಂಜಲಿಯ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆಯ ವಿಚಾರ. ನಾನು ಅಧ್ಯಕ್ಷನಾಗಿ ಆಯ್ಕೆ ಮಾ- ಮಾಡೋದು ಬೇಡವಾ ಅಂತ ಯೋಚನೆ ಮಾಡ್ತಿದ್ದಾಗ ಹನುಮಂತ ಸರ್ ಆ ಒಂದು ಯಾವುದೋ ಒಂದು ಸಭೆಯಲ್ಲಿ ಅನೌನ್ಸ್ ಮಾಡ್ಬಿಟ್ರು, ನೂತನ ಪ್ರತಿಭಾಂಜಲಿ ಅಧ್ಯಕ್ಷರು ಕಣಪ್ಪ ಇವರು ಅಂತ. ಹಂಗಾಗಿ ನಮಗೆ ಧೈರ್ಯವಾಗಿತ್ತು. ಇನ್ನು ಮುಖ್ಯವಾಗಿ ಹೇಳ್ಬೇಕಾಗಿದ್ದು ಏನಂದ್ರೆ, ಈ ಒಂದು ಸಭೆಗೆ ನಾವೆಲ್ಲ ನಿಂತು ನನ್ನ ಅಧ್ಯಕ್ಷನಾಗ್ಲಿಕ್ಕೆ ಕಾರಣ ಮತ್ತೆ ನಮ್ಮ ಪ್ರತಿಭಾಂಜಲಿ ಒಂದು ಅಲಯನ್ಸ್ ಕ್ಲಬ್ಗೆ ಮುಖ್ಯವಾದ ಕಾರಣ ಆಗೋದು ನಮ್ಮ ಡೇವಿಡ್ ಸರ್ ಅವರು. ಇಲ್ಲಿ ಎಲ್ಲಾ ತರಹದ ಸಿಂಗರ್ಸ್ ಮತ್ತೆ ಡಾಕ್ಟರ್ಸ್, ಲಾಯರ್.